ಮಕ್ಕಳಿಗೆ ಏನೇ ಕೇಳಿ, ಮೊನ್ನೆ ಒಂದು ನಮ್ಮನೆ ಓಣಿಲೇ ನಡೆದಂಥ ಘಟನೆ ಹೇಳಿ ನಾನು ಜೋಶಿಯವರಿಗೆ ಬಿಡ್ತೀನಿ. ಏನು, ಒಂದು ಮಗುಗೆ 5 ಶಬ್ದ ಕೊಟ್ಟಿದ್ದಾರೆ sir. Black, opposite word of these under words ಅಂತ ಹೇಳಿ ಇದಕ್ಕೆ ವಿರುದ್ಧ ಶಬ್ದ ಬರೀರಿ. ಬ್ಲಾಕ್, ನೈಟ್, ಡೇ, ಯೆಲ್ಲೋ, ಒಂದು 10 ಶಬ್ದ ಇದೆ. 5-6 ವರ್ಷದ ಮಗು, ಹೆಣ್ಣು ಮಗು, ಅದು ಏನು ಮಾಡ್ತೀವಿ, ನಮ್ಗೆ ಯಾರೂ ಹೇಳೋದಾಗಲಿಲ್ಲ. ನೀನು ಬರೀಬೇಕು, ಯೋಚನೆ ಮಾಡಿ, ಮಿಸ್ ಏನು ಹೇಳಿದ್ ಬರೀಬೇಕು. ಹುಡುಗಿ ಏನು ಮಾಡಿದೆ ಗೊತ್ತಾ, ಮೊಬೈಲ್ ತಗೊಂಡು ಗೂಗಲ್ ಕೇಳಿದೆ sir, which is the opposite word of black? White. Google tuition. ಮರುದಿವ್ಸ ಅದೇನಂತು, ಅಮ್ಮ ನಾ ಟ್ಯೂಷನ್ಗೆ ಹೋಗಲ್ಲ, ಆ ಮೇಷ್ಟ್ರಿಗೆ ಹೇಳಕ್ಕೆ ಬರಲ್ಲ, ಈ ಮೊಬೈಲ್ನ ಗೂಗಲಲ್ಲೆಲ್ಲ ನೋಡ್ಕೊತೀನಿ ಮನೇಲಿ. ಹೌದಾ? ಗೂಗಲಲ್ಲಿ ಸರ್ಚ್ ಮಾಡೋದ್ರಿಂದ ನಾವು ಗೂಗಿಗಳಾಗ್ತೇವೆ ಅಂತ. ಅದಕ್ಕೆ ಪುಸ್ತಕಗಳಿಂದ ಹುಡುಕೋದನ್ನು ಮಕ್ಕಳಿಗೆ ಕಲಿಸಿ. ದಯವಿಟ್ಟು ನೀವು ಹಿಂಗೆ ಭಾಷಣ ಮಾಡ್ತೀವಿ, ನೀವು ಪ್ರಾಣೇಶ್, ಮಾಮನಿ, ಜೋಶಿ, ಕಣ್ಣನ್, ಸುಧಾ ಬಾರ್ಗೂರ್, ಕೃಷ್ಣೇಗೌಡರು, ರಿಚರ್ಡ್ ಲೂಯಿಸ್ ಆಗ್ಬೋದು. ಯಾಕೆಂದರೆ ತಲೆಯಲ್ಲಿ ತುಂಬ್ಕೊಂಬಿಟ್ರೆ ಬಾಯಿ ತಾನೇ ತೆರೀತದೆ, ಮೂಗು ಹಿಡಿದ್ರೆ ಬಾಯಿ ತೆರೀತದೆ ಅಂತಾರಲ್ಲ, ನಮ್ಮದು ಸ್ವಲ್ಪ ಡಿಫ್ರೆಂಟು. ತಲೆಯಲ್ಲಿ ತುಂಬಿಕೊಂಡ್ರೆ ಬಾಯಿ ತೆಗೀತದೆ. ಇದನ್ನು ಹೇಳಬೇಕು ಅನ್ನೋ ಅಭಿಲಾಷೆ ಬರ್ತದೆ. ಹೌದಾ? ಕೊನೆಯದೊಂದು ಆಧ್ಯಾತ್ಮದ ಒಂದು ವಿಷಯವನ್ನು ಹೇಳ್ತಕ್ಕ, ತುಂಬ ವಯಸ್ಸಾದವ್ರು ಇದ್ದೀರಿ ಅಂತಲ್ಲ, ಆ ಹಂತದಲ್ಲಿ ಇದ್ದೀರಿ, ಸ್ವಲ್ಪ ಆಧ್ಯಾತ್ಮ ಬೇಕು ಅಂತ. ಏನು, ಸೀತೆ ಅಶೋಕವನದಲ್ಲಿದ್ದಾಗ ರಾವಣ ಅನೇಕ ವೇಷಗಳನ್ನ ಹಾಕ್ಕೊಂಬಂದು ಅವ್ರ ಮುಂದೆ ಆ್ಯಕ್ಷನ್ ಮಾಡ್ತಿದ್ದ. ಯಾವುದಕ್ಕೂ ಅವಳು ಮೋಸ ಹೋಗ್ತಿರ್ಲಿಲ್ಲ. ನೀನು ರಾವಣ ಈ ವೇಷದಲ್ಲಿ ಬಂದಿದೀಯಾ, ನಿನ್ನ ಮಾತು ನಂಬಲ್ಲ ಅಂತಿದ್ಲಂತೆ. ಅದಕ್ಕೆ ಅವನು ಗೆಳೆಯನ ಕೇಳಿದಂತೆ, ಅವಳು ಯಾವ ವೇಷದಲ್ಲಾದ್ರೂ ಗುರುತು ಹಿಡಿತಾಳಲ್ಲ ನಾನು ಸೀತೆ ಏನು ಮಾಡಲಿ ಅಂದಾಗ ಅವನ ಗೆಳೆಯ ಹೇಳ್ತಾನೆ, ರಾಮನ ವೇಷದಲ್ಲಿ ಹೋಗೋ, ರಾಮನ ವೇಷ ಹಾಕ್ಕೊಂಡು ಹೋಗ್ಬಿಡಲ್ಲ, ಓ ರಾಮ ಬಂದ ಅಂತ ನಿನ್ನ ಅಪ್ಪಗೋತಾಳೆ. ಅದನ್ನೂ ಮಾಡಿದೆ ಕಣೋ ಅಂದ ರಾವಣ. ಮತ್ತು ರಿಸಲ್ಟ್ ಏನಾಯಿತು? ರಾಮನ ವೇಷ ಹಾಕಿದ ತಕ್ಷಣ ನನಗೇನೆ ಒಳಗಡೆ ಇವಳು ಪರಸ್ತ್ರೀ, ಇವಳನ್ನ ಮುಟ್ಟಬಾರ್ದು ಅನ್ಸೋಕೆ ಶುರುವಾಯಿತು. ಹೌದಾ? ಎಂಥ ಅದು, ಇಂಥ ಕಥೆಗಳನ್ನ ಯಾರು ಹೇಳ್ತಾರೆ ಮಕ್ಕಳಿಗೆ? ಆಮೇಲೆ ಜಗತ್ತಿನಲ್ಲಿ ನೀವು ರಾಮ ಮುದ್ರಿಕೆಯನ್ನು, ಆಂಜನೇಯ ಲಂಕೆಯನ್ನು ಮುಟ್ಟಿ ಸೀತೆಯ ಮುಂದೆ ಮುದ್ರಿಕೆ ಕೊಡ್ತಾನೆ. ಹೇಗೆ ಕೊಡ್ತಾನೆ ಅಂತ ಯಾರಾದರೂ ಗಮನಿಸಿರ್ಬೋದು. ನಾವು ಕೊಡುವಾಗ ಯಾರಿಗೂ ಹೀಗೆ ಕೊಡಬಾರ್ದಂತೆ, ದಾನ ಅನ್ಸ್ಕೊಳ್ಳಲ್ಲ. ಆಮೇಲೆ ನೀವು ಕೊಡ್ತಿರಲ್ಲ, ನೀವು ಗುರುವಿಗೆ ಗುರುದಕ್ಷಿಣೆ ಕೊಡ್ತೀರಿ, ಗುರುವಿನ ಕೈ ಆಕಾಶ ನೋಡುತ್ತದೆ, ಬೇಡ್ತದೆ ನಿಮ್ಮ ಮುಂದೆ, ಬೇಡುವ ಕೈ ಇದು. ನೀವು ಗುರುವನ್ನೇ ಬೇಡುವಂತೆ ಮಾಡಿದ್ರೆ ನಿಮಗೆ ಆ ವಿದ್ಯೆ ಕರಗತ ಆಗೋದಿಲ್ಲ. ಹೀಗೆ ಕೊಡ್ಬೋದು, ಏ ತಗೊಳ್ಳಿ ಸರ್ ಟ್ಯೂಷನ್ ಫೀಸು ಅದು ಎಷ್ಟೋ, ಹಾಂ ಬೀಸಾಕ್ತೀವಿ ಅನ್ನೋದು ಅಲ್ಲ. ಈಗ ಇದು ಇಲ್ಲ, ಫೋನ್ಪೇ ಮಾಡ್ತೀವಿ ಸರ್. ಈಗ ನಾನು ಇದು ಭಾಳ ಕಡೆ ಕತೆ ಹೇಳಿದಾಗ ಈಗ ಹಾಗೆಲ್ಲ ಇಲ್ಲ ಸರ್, ಫೋನ್ಪೇ ಮಾಡಿಬಿಡ್ತೀವಿ, ಅವ್ರು ತಗೊಳ್ಳಲ್ಲ, ನಾವು ಕೊಡಲ್ಲ, ಝುಯ್ ಅಂತ ಆಕಾಶದಲ್ಲಿ ಹೋಗಿ ಡೊಕ್ ಅಂತ ಜಮ. ಹಾಂ, ಹ್ಯಾಕೆ ಕೊಡಬೇಕು ಅಂದರೆ ಯಾರೇ ಬಂದರೂ ಗುರುತು ಹಿಡಿತಕ್ಕಂಥ ಸೀತೆ ಆಂಜನೇಯನ ಮಾತ್ರ ಸುಲಭವಾಗಿ ನಂಬಿದ್ಲು. ಪಕ್ಕದಲ್ಲಿರೋ ತ್ರಿಜಟೆನ ರಾಕ್ಷಸಿ ಕೇಳ್ತಾಳೆ, ಅಲ್ಲೊಂದು ಕೋತಿ ಅದು, ಆ ಕೋತಿ ಬಂದ ತಕ್ಷಣ ಅದು ರಾಮನ ದೂತ ಅಂತ ಹೇಗೆ ಕಂಡುಹಿಡಿದೆ ಅಂದಾಗ, ರಾಮ ನನಗಾಗಿ ಒಂದು ಚೂಡಾಮಣಿಯನ್ನು ಮುದ್ರಿಕೆಯಾಗಿ ನೆನಪಿಗಾಗಿ ಕಳಿಸಿದ್ದ, ಅವನು ತಗೋ ಸೀತಾ, ಇದು ರಾಮಂದು ಗಿಫ್ಟು ಅಂತ ಕೊಡಲಿಲ್ಲ. ಅವನು ಅದನ್ನು ಬೊಗಸೆಯಲ್ಲಿ ಹಿಡ್ದ. ಹೀಗೆ ಅವನ ಕೈಯಿಂದ ನನ್ನ ಕೈ ಕೆಳಗೆ ಮಾಡಲಿಲ್ಲ, ಅವನು ಬೊಗಸೆಯಲ್ಲಿ ಹಿಡ್ದ, ನಾನು ಅದನ್ನು ತಗಂಡೆ. ಆವಾಗಲೇ ಗೊತ್ತಾಯಿತು ಈ ಸಂಸ್ಕಾರ ರಾಮನ ಶಿಷ್ಯರಿಗಲ್ಲದೆ ಬೇರೆಯವರಿಗೆ ಬರಲ್ಲ ಅಂತೇಳಿ. ಹೌದಾ? ಅದಕ್ಕೆ ನೀವು ಯಾವ ನಿಮ್ಮ ಮಕ್ಕಳನ್ನ ಟ್ಯೂಷನ್ ಟೀಚರ್ಗೆ ಫೀಸ್ ಗೀಸ್ ಕೊಡಬೇಕಾದಾಗ ನಿಮ್ಮ ಮಗುವಿನ ಕೈಯಲ್ಲಿ ಅದನ್ನು ಹಿಡಿಸಿ ಅವ್ರ ಮುಂದೆ ಕೂರಿಸಿ, ಅವ್ರು ಹೀಗೆ ತಗೊಳ್ಳಿ, ಅವರು ಬೇಡುವ ಸ್ಥಿತಿ. ಅದಕ್ಕೆ ಇವತ್ತು ಟೀಚರ್ಗಳು ಬೇಡುವ ಸ್ಥಿತಿ ಬಂದಿರೋದ್ರಿಂದಲೇ ಎಲ್ಲ ಶಾಲೆಗಳು ಡೊನೇಷನ್ಮಯ, ಫೀಸ್ಮಯ, ದುಡ್ಡಿಗೆ ಇಷ್ಟು ದುಡ್ಡು ಕೊಟ್ಟರೆ ಇಷ್ಟು ಹೇಳ್ತೀವಿ ಅಂತ. ಅವಾಗಿಲ್ಲ, ಕಲಿಸಿದರೆ ಸಾಕು ಅಂತ. ಹೌದು. ಒಬ್ಬನ ಯಾರೋ ಬಂದ, ನಿನ್ನ ಕೈಯಲ್ಲಿ ವಿದ್ಯೆ ರೇಖೆನೇ ಇಲ್ಲ, ವಿದ್ಯೆ ರೇಖೆನೇ ಇಲ್ಲ ಅಂತ ಮೇಷ್ಟ್ರು ಹೇಳ್ಬಿಟ್ರು. ಅವನು ಏನು ಮಾಡಿದ ಹುಡುಗ ಗೊತ್ತಾ? ಅಲ್ಲೇ ಪಕ್ಕದಲ್ಲಿ ಚಾಕು ತೊಗೊಂಡು ಕೊರೆ ಕರ್ಕೊಂಬಿಟ್ಟ. ಸಾರ್ ಬಂತು ನೋಡಿ ಗೆರೆ. ಆಶ್ಚರ್ಯ ಆಗ್ಬಿಟ್ರು, ಏನು ಎಂತ ಅವನೇ ಪಾಣಿನಿ ಮಹರ್ಷಿ, ವ್ಯಾಕರಣಶಾಸ್ತ್ರ ಬರೆದಂಥ ಪಾಣಿನಿ ಮಹರ್ಷಿಯೇ ಆ ಬಾಲಕ. ಕೈಯಲ್ಲಿ ಗೆರೆ ಇಲ್ಲ ಅಂದರೆ ಅದನ್ನು ಕೊರ್ಕೊಂಡು ಗೆರೆ ತಂದುಕೊಂಡ. ಇಂಥ ಕಥೆಗಳನ್ನ ದಯವಿಟ್ಟು ಮಕ್ಕಳಿಗೆ ಹೇಳ್ರಮ್ಮ. ಎಲ್ಲ ವಾಟ್ಸಪ್ಪಲ್ಲಿ ಹುಡುಕೋ, ಯೂಟ್ಯೂಬಲ್ಲಿ ಸರ್ಚ್ ಮಾಡೋ, ನಾನು ಕೇಳಬೇಡ, ಗೂಗಲ್ ನೋಡು, ಗೂಗಲ್ ಮಾಡು ಅನ್ನೋದು. ಹಾಂ, ನೀವು ಗೂಗಲ್ ಗೂಗಲ್ ಮಾಡೋ ಮಾಡೋದು ಅದು ಗೂಗೇನಾಗಿ ಮರದಲ್ಲಿ ಕೂತ್ಕೊಂಡ್ಬಿಡ್ತದೆ ಆಮೇಲೆ. ಅದಕ್ಕೆ ದಯವಿಟ್ಟು ತಾಯಿ ಅಂದರೆ ನಿಮ್ಮ ಮಾತು ಕೇಳ್ತವೆ ಮಕ್ಕಳು. ಅಪ್ಪ ಹೆಸರಿಗೆ ಮಾತ್ರ ಪಾಪ, ಫೀಸ್ ಕಟ್ಟೋ ಟೈಮಲ್ಲಿ ಅಪ್ಪನ ನೆನಪು. ಹೌದಾ? ಅವ್ನಿಗೇನು ಗೊತ್ತಿಲ್ಲ ಅದು ಏನು, ಅವು ಶಾಲೆಗೆ ಬರ್ತಾ ಮಮ್ಮಿ ಅಂತಲೇ ಬರ್ತಾವೆ, ಡ್ಯಾಡಿ ಅಂತ ಬರೋ ಮಕ್ಕಳು ಭಾಳ ಕಡಿಮೆ. ಯಾಕೆಂದರೆ ಅವಕ್ಕೆ ಅನುಭವ ಆಗ್ಬಿಡ್ತದೆ. ಮಮ್ಮಿ ಬೆಳಗ್ಗಿಂದ ಕಷ್ಟಪಟ್ಟಿದ್ರು ಅವ್ನು ಬಂದ ತಕ್ಷಣ ಅವಳೇ ಕೂತು ಬೆಲ್ಟ್ ಬಿಸ್ತಾಳೆ, ಟೈ ಬಿಸ್ತಾಳೆ, ಶರ್ಟ್ ಕಳೀತಾಳೆ, ಚಡ್ಡಿ ಕಳೀತಾಳೆ, ಬೇರೆ ಹಾಕ್ತಾಳೆ, ಎಲ್ಲಿ ಒಂದು ರೈಮ್ಸ್ ಹೇಳು ಅಂತ ಎಷ್ಟು ಚೆನ್ನಾಗಿ ಕೇಳ್ತಾಳೆ. ಅಷ್ಟು ಕಷ್ಟಪಟ್ಟಿರ್ತಾಳೆ. ಅವನ್ನೆಲ್ಲ ಕೇಳ್ತಾಳೆ, ಟಿಫಿನ್ ಬಾಕ್ಸ್ ತೆಗೆದು ಏನು ಸ್ವಲ್ಪ ಬಿಟ್ಟಿದ್ಯಾ, ಮಿಕ್ಸ್ ಇದೆಯಾ, ತಿನ್ಬೇಕಿಲ್ಲ ಅಂತಾಳೆ. ಇದು ಪಾಪ ಮಗುಗೆ ಅದಕ್ಕೆ ಅಮ್ಮ ಅಂತ ಬರ್ತವೆ. ಒಂದು ದಿವಸ ಅಮ್ಮ ಮನೇಲಿಲ್ಲ, ಇದು ಗಂಡು ಮನೆಯಲ್ಲಿತ್ತು ತಂದೆ. ಅವಳ ಪಾಪ ಯಾವುದಿಲ್ಲ ಮೀಟಿಂಗ್ ಎಲ್ಲ ಹೋಗಿದ್ಲು. ಇವನು ಬಂದ, ಅಪ್ಪ ಅಂತ ಹಿಂಗೆ ಬಂದು ನಿಂತ. ಅಯ್ಯನ ಶೋ ಬಿಚ್ಚ, ಚಡ್ಡಿ ಬಿಚ್ಚ, ಹಾಂ ಇದೊಂದು ಕೇಡ. ಪಾಪ ಹುಡುಗಿ ರೈಮ್ಸ್ ಹೇಳು ಅಂತ ತಾಯಿ ರೈಮ್ಸ್ ಹೇಳಿದ್ ಕೇಳಿ, ಅಪ್ಪ ರೈಮ್ಸ್ ಹೇಳ ಅಂತು, ಹಾಂ ಬೊಗಳ ಅಂದ. ಹಾಂ, ಮೃದುವಚನೇ ವಯ ಸಕಲ ತಪಂಗಳಯ್ಯ ಅಂತ ಶರಣರು ಹೇಳಿದ್ದೆ. ಅದಕ್ಕೆ ಮೃದುವಚನವೇ ಸಕಲ ಮೃದುವಚನ ಅನ್ನೋದು ತಾಯಿಗೆ ಅನ್ವಯಿಸ್ತದಾಗಲಿ ತಂದೆಗೆ ಅನ್ವಯಿಸಲ್ಲ. ತಂದೆ ಏನಿದ್ರು ಫೀಸ್ ಕಟ್ಟೋನು, ಹಾಂ, ಪೋಷಣೆ ಜವಾಬ್ದಾರಿ ಹೊತ್ತವನು. ಮತ್ತು ಅವನಿಗೆ ಅವನ ಪಾಪ ಹೊರಗೆ ಏನು, ನಾನು ಒಬ್ಬ ತಂದೆನೇ, ನೀವೆಲ್ಲ ತಂದೆಗಳೇ ಇದ್ದೀರಿ, ಹಾಗಂತ ನಮ್ಮನ್ನು ಬೈತೀನಿ ಅನ್ಕೋಬೇಡಿ. ನಮ್ಮ ಮೂಡ್ ಹಾಗಿರ್ತದೆ. ತಾಯಿ ಎಂಥ ಮೂಡಲ್ಲಿದ್ದರೂ ಮಗುವಿಗಾಗಿ ತನ್ನ ಮೂಡನ್ನು ಕ್ರಿಯೇಟ್ ಮಾಡ್ಕೊತಾಳೆ. ಅಂಥ ಮೂಡನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಾಗ ನಾವು ಕೂಡ ಅದ್ಭುತವಾದಂಥ ತಂದೆಗಳಾಗ್ತೀವಿ, ಅದ್ಭುತವಾದಂಥ ನಾಗರಿಕರಾಗ್ತೀವಿ, ಅದ್ಭುತವಾದಂಥ ದೇಶ ಪ್ರಜೆಗಳಾಗ್ತೀವಿ.